ನೋಡಿ, ಇದೇ ಜಾಗದಲ್ಲೇ ಜನತಾ ಬಜಾರ್ ಎದುರುಗಡೆ ನಮ್ಮ ರಾಜಣ್ಣವರು ಪೊಲೀಸ್ ಜೀಪ್ನ ನಿಲ್ಲಿಸಿ ಈ ಕಡೆ ಇಲ್ಲಿ ಬರ್ತಾರಲ್ಲ, ಇದು ಹಾಪ್ಕಾಮ್ಸ್ ಆಗಿತ್ತು ಮೊದಲು. ಅದನ್ನು ಹೊಡೆದಾಕಿ ಈಗ ಇಲ್ಲಿ ಪಾರ್ಕ್ನ ಮಾಡಿದ್ದಾರೆ. ರಪ್ ಅಂತ ಕೊಡ್ತಾರೆ ನೋಡಿ ಈಗ, ಅದೆಲ್ಲ ಸೀನ್ ನಡೆಯೋದಿಲ್ಲೇನೆ. ಅದಕ್ಕೆ ಸಾಕ್ಷಿ ಈ ಜನತಾ ಬಜಾರ್ ಇದೆ ನೋಡಿ. ಈ ಜನತಾ ಬಜಾರ್ ಈಗಲೂ ಇದೆ. ಆ ಗ್ರಿಲ್ ನೋಡಿ, ಆ ಗ್ರಿಲ್ಲು ಇವತ್ತಿಗೂ ಅವತ್ತಿಗೂ ಹಾಗೇ ಇದೆ. ಸೊ ಇದೆಲ್ಲ ನಡೆದು 34-35 ವರ್ಷ ಆದರೂ ಹಾಗೇ ಇದೆ. ಇನ್ನು ಇಲ್ಲಿ ನೋಡಿ, ಈ ಸೀನಲ್ಲಿ ಆ ಮಗು ಇದೆ ನೋಡಿ. ನಾನು ಗಂಡನಿಗೆ ತಕ್ಕ ಹೆಂಡತಿ ಅನ್ನಲ್ಲ, ಆ ಸೀನಲ್ಲಿ ಮಗು ಅಂದರೆ ಶಶಿಕುಮಾರ್ ಅವರ ಮಗಳು ಇಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಇರುತ್ತೆ, ಅಲ್ಲಿ ಐಸ್ ಕ್ರೀಮ್ ತಿಂತಾ ಇರೋದಕ್ಕೆ ಸಾಕ್ಷಿ ಆ ಗ್ರಿಲ್ ಇದೆ ನೋಡಿ. ಆ ಗ್ರಿಲ್ ಅದೇ ಹಂಗೆ ಇದೆ
ನೋಡಿ. ಹೀಗೆ ಮಗುನ ಅದೇ ಚೈನ್ ಕಿತ್ಕೋಬೇಕು ಅಂತ ಕೂಗಾಡ್ದಾಗ ಶಶಿಕುಮಾರ್ ಅವರು ನೋಡ್ತಾರೆ, ಆ ಕಡೆ ಇದು ಮಾಡ್ತಾರಲ್ಲ, ಮಗು ಎತ್ಕೊಂಡು ಈ ಫ್ರೇಮ್ ನೋಡಿ, ಈ ಫ್ರೇಮಲ್ಲಿ ಮ್ಯಾಚ್ ಮಾಡ್ತೀನಿ. ಇಲ್ಲಿ ಈ ಕಲ್ಲಿದೆ ನೋಡಿ, ಈ ಕಲ್ಲು ಇವತ್ತಿಗೂ ಹಾಗೇ ಇದೆ. ಆ ಫ್ರೇಮ್ ನೋಡ್ಬೋದು ನೀವು, ಆ ಮಾರ್ಕೆಲ್ಲ ಹಾಗೇ ಇದೆ. ಈ ಮರಗಳಿದೆ ನೋಡಿ, ಈ ರೈಟ್ ಸೈಡ್ ಅವ್ರು ಹೋಗ್ಬೇಕಾರೆ ಈಗೆಲ್ಲ ಹಸ್ರಾಗಿ ಸಂಪಾಗಿ ಬೆಳೆದಿದೆ. ಬಟ್ ಈ ಥರ ಇರಲಿಲ್ಲ 37 ವರ್ಷದ ಹಿಂದೆ. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಇವತ್ತು ನಾನು ಎರಡು ಸಿನಿಮಾನ ತೋರ್ಸೋಕೆ ಹೊರಟಿದ್ದೀನಿ. ಫಸ್ಟು 1991ರಲ್ಲಿ ರಿಲೀಸ್ ಆದಂತಹ ಗಂಡನಿಗೆ ತಕ್ಕ ಹೆಂಡತಿ. ಇದು ನಮ್ಮ ಶಶಿಕುಮಾರ್ ಅವರು ಮತ್ತು ಚಂದ್ರಿಕಾ ಅವರು ನಟಿಸಿರುವಂತಹ ಸಿನಿಮಾ. ಇದೇ ಸಿನಿಮಾದಲ್ಲಿ ಜಗ್ಗೇಶ್ ಅವರು ಸಹ ಇದ್ದಾರೆ, ಹಾಗೆಯೇ ದೊಡ್ಡಣ್ಣ ಅವರು ಸಹ ಇದ್ದಾರೆ. ಸೊ ಈ ಒಂದು ಅದ್ಭುತವಾದ ಸಿನಿಮಾ ಅಂತ ಹೇಳ್ಬೋದು. ಇವಾಗ ನಿಮಗೆ ಗಂಡನಿಗೆ ತಕ್ಕ ಹೆಂಡತಿ ಅಂದರೆ ಅಷ್ಟು ಫ್ಲ್ಯಾಶ್ ಆಗದಲ್ಲೇ ಇರ್ಬೋದು. ಆ ಸಿನಿಮಾ ನೋಡಿ ಸಖತ್ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಅದ್ರ ಜೊತೆಗೆ 2 ವರ್ಷದ ನಂತರ ರಿಲೀಸ್ ಆದಂತಹ ನಮ್ಮ ಅಣ್ಣವರ ಆಕಸ್ಮಿಕ ಸಿನಿಮಾದ ಬಗ್ಗೆ ಇದೇ ಜಾಗದಲ್ಲೇ ಶೂಟಿಂಗ್ ಆಗಿತ್ತು. ಸೊ ಅದೇ ಜಾಗದಲ್ಲಿ ಶೂಟಿಂಗ್ ಆಗದಂತಹ ಒಂದು ಸೀನ್ನ ತೋರಿಸ್ತೀನಿ. ಆದರೆ ಆಕಸ್ಮಿಕ ಸಿನಿಮಾದ ಬಗ್ಗೆನೇ ನಾನೊಂದು ವೀಡಿಯೋ ಮಾಡಿದ್ದೀನಿ, ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅಷ್ಟೇ ಅಲ್ಲ, ಈ ವಿಡಿಯೋದಲ್ಲೂ ನಾನು ತೋರಿಸ್ತೀನಿ ಅಂತ ಹೇಳ್ತಾ ನನ್ನ ಚಾನಲ್ಗೆ ಹೋಗಿ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ನಮ್ಮ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ನಿಜವಾಗ್ಲೂ ಇವಳು ನಾಟಿಗರ್ಲ.
ಅಷ್ಟೇ ಅಲ್ಲ, ಪ್ರೆಟಿ ಗರ್ಲ್.
Accepted pretty.
ಗಂಡನಿಗೆ ತಕ್ಕ ಹೆಂಡತಿ. ಆ ಸೀನಲ್ಲಿ ಶಶಿಕುಮಾರ್ ಅವರು IAS officer ಆಗಿದ್ರೆ, ಅವರ ವೈಫ್ ಏನು ಹೀರೋಯಿನ್ ಇರ್ತಾರೆ, ಅವರು IPS ಅಧಿಕಾರಿ ಆಗಿರ್ತಾರೆ. ಆದರೆ ಅವರಿಬ್ರಿಗೂ ಬಿಟ್ಟೋಗ್ಬಿಟ್ಟಿರ್ತಾರೆ, ಅಂದರೆ ಬೇರೆ ಬೇರೆ ಆಗಿರ್ತಾರೆ, ಗಂಡ ಹೆಂಡತಿ ಆಗಿರ್ತಾರೆ, ಆದರೂ ಬಿಟ್ಟೋಗ್ಬಿಟ್ಟಿರ್ತಾರೆ. ಅವ್ರಿಗೊಂದು ಮಗು ಆಗಿರುತ್ತೆ. ಆ ಮಗು ಇಲ್ಲಿ ಐಸ್ ಕ್ರೀಮ್ ತೊಗೊಳ್ತಾ ಇರುತ್ತೆ ನೋಡಿ. ಮೊದಲು ಇಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಇತ್ತು. ಇಲ್ಲಿ ತಗೊಂಡು ನೋಡಿ, ಇಲ್ಲೂ ಸಹ ಒಂದು ಗ್ರಿಲ್ ಇದೆ ನೋಡಿ, ಆ ಗ್ರಿಲ್ಲು ಮ್ಯಾಚ್ ಆಗುತ್ತೆ ನೋಡಿ. ಈ ಗ್ರಿಲ್ ಇಲ್ಲಿ ಮೊದಲು ಐಸ್ ಕ್ರೀಮ್ ಪಾರ್ಲರ್ ಇತ್ತಂತೆ. ನಾನು ಆಗಲೇ ವಿಚಾರಿಸ್ತಿದ್ದೀನಿ, ಎಸ್ ಇಲ್ಲೊಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತು. ಆ ಗ್ರಿಲ್ ನೋಡಿ, ಆ ಗ್ರಿಲ್ಲು ಇಲ್ಲಿ ಮ್ಯಾಚ್ ಆಗುತ್ತೆ. ಈ ಐಸ್ ಕ್ರೀಮ್ ತಿನ್ಕೊಂಡು ಆ ಪಾಪು ಏನಿದೆ ಹೋಗೋದು ಇಲ್ಲಿಗೆ ನೋಡಿ.
ಇಲ್ಲಿ ಆ ಸೀನ್ ಕಟ್ ಮಾಡಿದ್ರೆ ಆ ಸೀನ್ ಇಲ್ಲಿ ಬರುತ್ತೆ. ಆ ಸೀನಲ್ಲಿ ನೋಡ್ಬೋದು, ಇಲ್ಲಿ ಒಬ್ಬ ಎತ್ಕೋತಾನೆ ಆ ಪಾಪುನ, ಅದಕ್ಕೆ ಇಲ್ಲಿದೆ. ಇದ್ರ ಹಿಂದೆಗಡೆ ನೀವು ನೋಡ್ಬೋದು ಈ ಮರ ಇದೆ ನೋಡಿ. ಸೊ ಈ ಫ್ರೇಮಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ಆ ಕಡೆ ಈ ಕಡೆ ಎರಡು ಕಡೆ ಈ ಶೋ ಇದ್ದಿದೆಯಲ್ಲ, ಈ ತೆಂಗಿನ ಮರದ ಕೈಂಡ್ ಆಫ್ ಇದ್ದಿರುತ್ತಲ್ಲ, ಅದು ಇಲ್ಲೂ ಮ್ಯಾಚ್ ಆಗುತ್ತೆ, ಇಲ್ಲೂ ಮ್ಯಾಚ್ ಆಗುತ್ತೆ, ಅಕ್ಕಪಕ್ಕ. ಇಲ್ಲಿ ಮಗು ಎತ್ಕೋತಾನೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ನೋಡಿ. ಇಲ್ಲಿ ಆ ಮಗುನ ಎತ್ಕೊಂಡು ಅವನು ಚೈನು ನಾನೇ ಇದು ಮಾಡ್ತಾ ಇದ್ದಿದ್ದಲ್ವಾ ನಿನಗೆ ಚೈನ್ ಇದು ಏನು ನೀನು ಬರ್ತಡೇಗೆ ಬಂದಿದೆ, ಆ ಮಗುನು ಚೂಟಿಯಾಗಿ ಮಾತಾಡ್ತಾ ಇರುತ್ತೆ. ಆ ಮಗುನ ಎತ್ಕೊಂಡು ಕಿಡ್ನಾಪ್ ಮಾಡೋಕ್ಕೆ ಆ ಚೈನ್ ಕಿತ್ಕೊಳಕ್ಕೆ ನೋಡ್ತಾನೆ. ಈ ಟೈಮ್ನಲ್ಲಿ ನಮ್ಮ ಶಶಿಕುಮಾರ್ ಅವರು ಆ ಕಡೆ ನಿಂತ್ಕೊಂಡು ನೋಡ್ಬಿಡ್ತಾರೆ. ನೋಡ್ಬಿಟ್ಟಾಗ ಇವರು ಆ ಮಗುನ ಎತ್ಕೊಂಡು ಹೀಗೆ ಹೊಡ್ತಾರೆ. ನಿಮ್ಗೆ ಇನ್ನೊಂದು ಈ ಸೀನ್ ಕಟ್ ಮಾಡಿದ್ರೆ ವಾಪಸ್ ಹೋಗೋದಲ್ಲಿ, ಯಾಕೆಂದ್ರೆ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಹೀಗೆ ಮಗುನ ಅದೇ ಚೈನ್ ಕಿತ್ಕೋಬೇಕು ಅಂತ ಕೂಗಾಡ್ದಾಗ ಶಶಿಕುಮಾರ್ ಅವರು ನೋಡ್ತಾರೆ, ಆ ಕಡೆ ಇದು ಮಾಡ್ತಾರಲ್ಲ, ಮಗು ಎತ್ಕೊಂಡು ಈ ಫ್ರೇಮ್ ನೋಡಿ, ಈ ಫ್ರೇಮಲ್ಲಿ ಮ್ಯಾಚ್ ಮಾಡ್ತೀನಿ. ಇಲ್ಲಿ ಈ ಕಲ್ಲಿದೆ ನೋಡಿ, ಈ ಕಲ್ಲು ಇವತ್ತಿಗೂ ಹಾಗೇ ಇದೆ. ಆ ಫ್ರೇಮ್ ನೋಡ್ಬೋದು ನೀವು, ಆ ಮಾರ್ಕೆಲ್ಲ ಹಾಗೇ ಇದೆ. ಈ ಮರಗಳಿದೆ ನೋಡಿ, ಈ ರೈಟ್ ಸೈಡ್ ಅವ್ರು ಹೋಗ್ಬೇಕಾರೆ ಈಗೆಲ್ಲ ಹಸ್ರಾಗಿ ಸಂಪಾಗಿ ಬೆಳೆದಿದೆ. ಬಟ್ ಈ ಥರ ಇರಲಿಲ್ಲ 37 ವರ್ಷದ ಹಿಂದೆ. ಸೊ ಇಲ್ಲಿ ಒಂದು ಮರ ಇತ್ತಲ್ಲ ಎಲ್ಲಿ ಅಂತ ಕೇಳ್ಬೋದು. ಈ ಫ್ರೇಮಲ್ಲಿ ಮರ ಇದೆ, ಇಲ್ಲಿ ಮರ ಇಲ್ವಲ್ಲ ಅಂತ ಆ ಮರನ ಕಡ್ದು ಇಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿದೆ ನೋಡಿ ಆ ಮರ. ನೋಡ್ತಾ ಇದ್ರೆ ಒಂದು 3-4 ವರ್ಷದ ಹಿಂದೆನೆ ಕಡ್ದಾಕಿದ್ದಾರೆ ಅಂತ ಅನ್ಸುತ್ತೆ. ಸೊ ಈ ಮರ ಇಲ್ಲೇ ಇತ್ತು. ಈ ಫ್ರೇಮಲ್ಲಿ ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಆ ಮಗು ಏನಿರುತ್ತೆ ಆ ಕಳ್ಳ ಎತ್ಕೊಂಡು ಹೋಗ್ಬೇಕಾರೆ ಈ ಮರ ಹೀಗೆ ಇತ್ತು. ಸೊ ಈ ಮರದಲ್ಲಿ ಈ ಫ್ರೇಮ್ ಹೀಗೆ ಇರುತ್ತೆ ನೋಡಿ. ಇಲ್ಲಿಂದ ಎತ್ಕೊಂಡು ಹೋಗ್ಬೇಕಾರೆ ಹಿಂಗೆ ಓಡೋಗ್ಬೇಕಾರೆ ಈ ಸೀನ್ ಕಟ್ ಮಾಡಿದ್ರೆ ಮತ್ತೆ ಮತ್ತೊಂದು ಭಾಗದ ಪಾರ್ಕ್ ಕಡೆ ಬರುತ್ತೆ. ಅಲ್ಲಿ ನಾನು ತೋರಿಸ್ತೀನಿ ಬನ್ನಿ. ಸೊ ನೀವು ನೋಡ್ಬೋದು ಶಶಿಕುಮಾರ್ ಅವರು ಅಲ್ಲಿ ಕಿಡ್ನಾಪ್ ಆದಂತಹ ಪಾಪುನ್ ಏನು ಮಾಡ್ತಾರೆ ಅಂದರೆ ಇಲ್ಲಿ ಕಾರ್ ಹತ್ಬೇಕಾರೆ ನೋಡ್ತಾರೆ. ಈ ಕಾರ್ ಹತ್ಬೇಕಾರೆ ನೀವು ಈ ಫ್ರೇಮ್ನ ನೋಡಿ, ಹಿಂದೆಗಡೆ ಬಿಲ್ಡಿಂಗ್ ಇದೆ ನೋಡಿ. ಆ ಬಿಲ್ಡಿಂಗು ಇಲ್ಲಿ ಕಾರ್ ನಿಂತಿರೋದಕ್ಕೆ ಮತ್ತೆ ಲೆಫ್ಟ್ ಸೈಡು ಗ್ರೌಂಡ್ ಇರೋದಕ್ಕೆ ಸಾಕ್ಷಿ ಇದೇನೆ. ಮತ್ತು ಕಂಬ ಇದೆಯಲ್ಲ, ಆ ಕಂಬನೂ ಒಂದು ಇದೆ ನೋಡಿ. ಸೊ ಇಲ್ಲೇ ನಿಂತ್ಕೊಂಡು ಶಶಿಕುಮಾರ್ ಅವರು ಕಾರ್ ಹತ್ತುತ್ತಾ ಇರ್ತಾರೆ. ಈ ಟೈಮಲ್ಲಿ ಇದೇನಿದು ಮಗು ಸೌಂಡ್ ಬರ್ತಾ ಇದೆಯಲ್ಲ ಅಂತ ಈ ಕಡೆ ತಿರುಗಿ ನೋಡ್ತಾರೆ. ಈ ಕಡೆ ತಿರುಗಿ ನೋಡ್ತಾ ಇದ್ದಂಗೆನೆ ಈ ಸೀನ್ ನೋಡಿ. ಈ ಸೀನಲ್ಲಿ ನೀವು ಕ್ಲಿಯರಾಗಿ ಗಮನಿಸಿ, ಈ ಫುಟ್ಪಾತ್ ಅಲ್ಲಿರಲ್ಲ, ಈ ಕಂಬ ಇದೆ ನೋಡಿ. ಈ ಕಂಬದ ಹತ್ರ ಈ ಮಣ್ಣ ಮೇಲೆ ಎಗ್ರುಕೊಂಡು ಶಶಿಕುಮಾರ್ ಅವರು ಹೀಗೆ ಪಾಸ್ ಆಗ್ತಾರೆ. ಆದ್ರೆ ಈ ಫ್ರೇಮಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು ಇದಿದೆಯಾ, ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಇದೆ ಗೊತ್ತಾ? ಈ ಬ್ಯಾಸ್ಕೆಟ್ ಬಾಲ್ ಕೋರ್ಟು ಇದೆ ನೋಡಿ ಇಲ್ಲೇ.
ಸೊ ಆಗ್ಲಿಗೂ ಈಗ್ಲಿಗೂ ಚೇಂಜ್ ಆಗಿರುತ್ತೆ, ಬಟ್ ಈಗ್ಲಿಗೂ ಇದೆ ಅದು, ಇದೇ ಗ್ರೌಂಡ್ ಅಂತ ತೋರ್ಸೋದಕ್ಕೆ. ಮತ್ತು ಇನ್ನೊಂದು ಈ ಚಿಕ್ಕ ಮರ ಇತ್ತು, ಅದೇನಾ ಈ ಮರ ಗೊತ್ತಿಲ್ಲ, ಬಟ್ ನಾನು ಅನ್ಕೋತೀನಿ ಅದೇ ಇರಬೇಕು ಅಂತ. ಬಟ್ ಇಲ್ಲಿಂದ ಶಶಿಕುಮಾರ್ ಅವರು ಎಗ್ರಿ ಈ ಕಡೆ ಓಡೋಗ್ತಾ ಇದ್ದಂತಹ ಆ ಹುಡುಗನ್ನ, ಅಂದರೆ ಆ ಹುಡುಗಿ ಆ ಪಾಪು ಮತ್ತು ಆ ವಿಲ್ಲನ್ನ ಅಟ್ಟಿಸ್ಕೊಂಡು ಓಡೋಗಿ ಇದೇ ಜಾಗದಲ್ಲೇ ನೋಡಿ ಅವ್ರನ್ನ ಹಿಡಿಯೋದು. ಇದೇ ಜಾಗದಲ್ಲೇ ನೋಡಿ ಶಶಿಕುಮಾರು ಆ ಏನು ಮಕ್ಳ ಕಳ್ಳ ಇರ್ತಾನೆ ಅವನ್ನ ಹಿಡ್ದು ತಡಿಯೋದು. ಆಮೇಲೆ ಅವರೆಲ್ಲ ಕೇಳ್ತಾರೆ ಮಗುನ ಎತ್ಕೊಂಡ್ಮೇಲೆ ಮತ್ತೆ ತಳ್ಳಿ ಅವ್ರಿಗೆ ಹಿಡ್ದು, ಅವ್ರು IAS officer ಆಗಿರ್ತಾರಲ್ಲ ಶಶಿಕುಮಾರ್ ಅವರು, ಆಮೇಲೆ ಅವ್ರನ್ನ ಕಳ್ಳನ್ನ ತಳ್ಳಿಬಿಟ್ಟು ಆಮೇಲೆ ಮುತ್ತೆಲ್ಲ ಕೊಟ್ಟು, ಮುತ್ತೆಲ್ಲ ಕೊಟ್ಟಾದ್ಮೇಲೆ ಟೀಚರ್ಗಳು ಹೀಗೆ ಬರ್ತಾರೆ. ಈ ಟೀಚರ್ಗಳು ಬಂದಮೇಲೆ ಹುಷಾರಾಗಿ ನೋಡ್ಕೋಬೇಕು ಮಗುನ ಅಂತ ಹೇಳೋ ಸೀನು ಇದೇ ಇಲ್ಲೇ ಆಗೋದು ನೋಡಿ, ಇದೇ ಜಾಗದಲ್ಲೇ. ಮೊದಲು ಇದೆಲ್ಲ ಗ್ರಿಲ್ಲೆಲ್ಲ ಐತಲ್ಲ, ಅದೆಲ್ಲ ಸಿಮೆಂಟಿನ ಗ್ರಿಲ್ಲು ಎತ್ತಾಕ್ಬಿಟ್ಟಿದ್ದಾರೆ. ಬಟ್ ಈಗ ಹೊಸ ಗ್ರಿಲ್ಲು ಇದು ನಡೆದಿರೋದು ಇಲ್ಲೇನೆ ನೋಡಿ. ಆ ಶಶಿಕುಮಾರ್ ಅವರು ಅಲ್ಲಿ ನಿಂತಿರ್ತಾರೆ ಆ ಸ್ಕೂಲ್ ಹತ್ರ. ಆ ಸ್ಕೂಲ್ ಹತ್ರ ನಿಂತ್ಕೊಂಡು ಆ ಮಗು ಇಲ್ಲಿಗೆ ಜನತಾ ಬಜಾರ್ ಹತ್ರ ಇರೋ ಐಸ್ ಕ್ರೀಮ್ ಅಂಗಡೀಲಿ ಐಸ್ ಕ್ರೀಮ್ ತೊಗೊಂಡು ಈಗ ಬಂದು ಅಲ್ಲಿ ನಿಂತ್ಕೊಳ್ಳುತ್ತೆ. ಅಲ್ಲಿ ನಿಂತ್ಕೊಂಡ್ಮೇಲೆ ಕಳ್ಳ ಬಂದು ಅವಳನ್ನ ಎತ್ಕೊಂಡು ಓಡ್ ಬಂದು ಸೀನು ನಾನು ಆಗಲೇ ತೋರಿಸ್ದಂಗೆ ಇಲ್ಲಿಗೆ ಬಂದು ನಿಂತ್ಕೋತಾರೆ. ಆದರೆ ಇಲ್ಲಿಗೆ ಬರ್ಬೇಕಾದ್ರೆ ಶಶಿಕುಮಾರ್ ಅವರು ಅಲ್ಲಿಂದ ನೋಡಿ ಕಾರ್ನ ಬಿಟ್ಟು ಇಲ್ಲಿಂದ ಈ ಕಡೆಯಿಂದ ಎಸ್ಕೇಪ್ ಆಗಿ ಮತ್ತೆ ಇಲ್ಲಿ ಬಂದು ಹಿಡ್ದಾಕ್ತಾರೆ. ಈ ಸೀನ್ ನಡೆದಿರೋದು ಇಲ್ಲೇನೆ.
ಹಾಗಾದರೆ ಈ ಸ್ಥಳ ಇರೋದಲ್ಲಿ? ಎಸ್, ಇದು ಸದಾಶಿವನಗರದ ಜನತಾ ಬಜಾರ್ ಎದುರುಗಡೆ ನಡೆದಿರುವಂತಹ ಸೀನು. ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ರಾಜ್ಯದ ಸಾಹುಕಾರಗಳು, VIPಗಳು, ಸೆಲೆಬ್ರಿಟಿಗಳು, ರಾಜಕಾರಣಿಗಳು ಇವರೆಲ್ಲ ವಾಸ ಮಾಡ್ತಾ ಇರೋದು ಇದೇ ಸದಾಶಿವನಗರದಲ್ಲಿ. ಅದೇ ಸದಾಶಿವನಗರದ ಮಧ್ಯಭಾಗ ಅಂತಲೇ ಹೇಳ್ಬೋದು, ಅಲ್ಲಿರೋದು ಈ ಜನತಾ ಬಜಾರು. ನೀವೇನಾದರೂ ಮ್ಯಾಪಲ್ಲಿ ಬಂದು ಜನತಾ ಬಜಾರ್ ಸದಾಶಿವನಗರ ಅಂತ ಹಾಕಿದ್ರೆ ಡೈರೆಕ್ಟ್ ಬಂದು ಬರೋದೇ ಇಲ್ಲಿ, ಇದೇ ಜಾಗದಲ್ಲೇ ಈ ಮೂವಿ ಅಂದರೆ ಗಂಡನಿಗೆ ತಕ್ಕ ಹೆಂಡತಿಯ ಸಿನಿಮಾ ಶೂಟಿಂಗ್ ಆಗಿರೋದು. ಇದಷ್ಟೇ ಅಲ್ಲ, ಇದು 1991ರಲ್ಲಿ ಶೂಟ್ ಆಗುತ್ತೆ. 1993ರಲ್ಲಿ ಮತ್ತೊಂದು ಸಿನಿಮಾ, ನಮ್ಮ ರಾಜಣ್ಣ ಅವರ ಸಿನಿಮಾ ಇದೇ ಇದರಲ್ಲಿ ಶೂಟ್ ಆಗುತ್ತೆ. ಈ ಗ್ರಿಲ್ ಇದೆಯಲ್ಲ, ಈ ಗ್ರಿಲ್ಲೇ ಅದಕ್ಕೆ ಸಾಕ್ಷಿ, ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ಆದರೆ ಅದಕ್ಕೂ ಮುಂಚೆ ಅದು ಯಾವ ಸಿನಿಮಾ? ಆಕಸ್ಮಿಕ. ಆಕಸ್ಮಿಕ ಯಾರು ಗೊತ್ತಿಲ್ಲ ಹೇಳಿ, ನಮ್ಮ ರಾಜಣ್ಣ ಅವರ ಸಿನಿಮಾ. ಸೊ ಈ ಸಿನಿಮಾದ ಶೂಟಿಂಗ್ ಆಗಿರೋದು ಇಲ್ಲೇನೆ. ಆದರೆ ಆ ಸಿನಿಮಾದ ಕತೆ ಹೇಳೋದಕ್ಕೂ ಮೊದಲು ನಾನು ಹಿಂದಿನ ಎಪಿಸೋಡಲ್ಲಿ ಹೇಳ್ದಂಗೆ, ನಿಮ್ಗೇನಾದರೂ ನನ್ನ ವೀಡಿಯೋಗಳು ಅಂದರೆ ನನ್ನ ಶ್ರಮ ಇಷ್ಟ ಆಗ್ತಾಯಿದ್ರೆ, ಅಂದರೆ ಅಲ್ಲಿ ಇಲ್ಲಿ ಅದ್ರದ್ದು ಇದು ಮಾಡಿ, ಅಂದರೆ ಸೀನ್ ಎಲ್ಲಿ ನಡೆದಿರ್ಬೋದು ಅಂತೆಲ್ಲ ಒಂದು ಸ್ವಲ್ಪ ತಡ್ಕಾಡಿ ಹುಡ್ಕಾಡಿ ಮಾಡಿ ಮಾಡ್ತೀನಲ್ಲ, ಸೊ ನಿಮ್ಗೇನಾದರೂ ನನ್ನ ಕೆಲಸ ಇಷ್ಟ ಆಗಿದ್ರೆ ಕೆಳಗಡೆ ಲೈಕ್ ಬಟನ್ ಪಕ್ಕ ಶೇರ್ ಇದೆ, ಶೇರ್ ಬಟನ್ ಪಕ್ಕ ರೀಮಿಕ್ಸ್ ಬಟನ್ ಇದೆ, ರೀಮಿಕ್ಸ್ ಬಟನ್ ಪಕ್ಕ thanks ಅಂತ ಒಂದಿದೆ. ಆ thanks ಬಟನ್ನ ಒತ್ತಿದ್ರೆ ಆ್ಯಂಡ್ರಾಯ್ಡ್ ಮೊಬೈಲ್ ಆದರೆ 40 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಐಫೋನ್ ಆದರೆ 1 ರೂಪಾಯಿಂದ, ಅಂದರೆ ಸಾರಿ 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಎಷ್ಟಾದರೂ ಹಾಕಿ ಪರವಾಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ನೀವು ಮಾಡಿದ್ರು ಹಾಕಿದ್ರು ಹಾಕದೇ ಇದ್ರು ನನ್ನ ವೀಡಿಯೋ ಅಂತೂ ನನ್ನ ಶ್ರಮ ಹಾಕೇ ಹಾಕ್ತೀನಿ. ಒಂದು ನಿಮಗೊಂದು thanks ಕೊಡಬೇಕು ಅಂದರೆ ಇವ್ನು ಐ ಚೆನ್ನಾಗಿ ಮಾಡ್ತಾ ಇದ್ದಾನಪ್ಪ ಅನ್ಸಿದ್ರೆ, ನೀವೇನಾದರೂ ಕೊಡಬೇಕು ಅನ್ಸಿದ್ರೆ ದಯವಿಟ್ಟು ಕೊಡಿ ಅಂತ ಹೇಳ್ತಾ ನಾನು ಈಗ ಆಕಸ್ಮಿಕ, ಈ ಆಕಸ್ಮಿಕ ಸಿನಿಮಾದ ಮೇಕಿಂಗ್ ನಾನು ಆಗಲೇ ಮಾಡಿದ್ದೀನಿ. ಸೊ ಅದನ್ನು ನೋಡಬೇಕು ಅಂದರೆ ನಾನು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನಾನು ಹೇಗಿದ್ರು ಇಲ್ಲಿ ಬಂದಿದ್ದೀನಲ್ಲ, ಸೊ ಮತ್ತೊಮ್ಮೆ ತೋರ್ಸೋಣ ಅಂತ ಮಾಡಿದ್ದೀನಿ. ಜಸ್ಟ್ ಒಂದೇ ಒಂದು ಚಿಕ್ಕ ಸೀನು, ದಯವಿಟ್ಟು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನೋಡಿ ಇಲ್ಲಿ.
ಹೆಣ್ಣನ್ನ ಸೂಳೆ ಮಾಡಿದವರು ಯಾರು? ನಿನ್ನಂಥ ಚಂಡಾಲ್ ಗಂಡಸರು. ಹೆಣ್ಣು ಜನ್ಮ ಕೊಡೋ ತಾಯಿ ಕಣೋ.
ಸೊ ಇದೇ ಜನತಾ ಬಜಾರ್ ನೋಡಿ. ನಮ್ಮ ರಾಜಣ್ಣವರು ಈ ಸೀನಲ್ಲಿ ಡೈಲಾಗ್ ಹೊಡಿತಾರಲ್ಲ, ಆದರೆ ಹಿಂದೆಗಡೆ ಇರೋ ಜನತಾ ಬಜಾರ್ ಇದೇನೆ. ನಾನು ಆಗಲೇ ಈ ವಿಡಿಯೋನ ನಾನು ಮಾಡಿದ್ದೀನಿ. ಇದರ ಲಿಂಕ್ ನಾನು ಆಗಲೇ ಹೇಳ್ದಂಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಈ ಸದಾಶಿವನಗರದ ಜನತಾ ಬಜಾರ್ ಎದುರುಗಡೆ ಕಾರು ಹೀಗೆ ಬಂದು, ಈ ಬ್ಲ್ಯಾಕ್ ಕಲರ್ ಕಾರ್ ಇದೆಯಲ್ಲ ಹಾಗೆ ಬಂದು ನಿಂತು ನಮ್ಮ ರಾಜಣ್ಣವರು ಹಾಗೆ ನಡ್ಕೊಂಡ್ಬಂದು ಈ ಕಡೆಗೆ ಬರ್ತಾರೆ. ಈ ಕಡೆ ಬಂದಾಗ ಅಲ್ಲಿ ಲೆಫ್ಟಲ್ಲಿ ನಾನು ಹೇಳ್ದೆ ಅದರ ಆಪೋಸಿಟ್ಟು ಇಲ್ಲಿ ಇದಿರುತ್ತೆ, ಹಾಪ್ಕಾಮ್ಸ್ ಇರುತ್ತೆ. ಬಟ್ ಈಗ ಅದನ್ನು ಹೊಡೆದಾಕಿ ಪಾರ್ಕ್ ಮಾಡಿದ್ದಾರೆ. ಮೊದಲು ಇದು ಹಾಪ್ಕಾಮ್ಸ್ ಆಗಿತ್ತು, ಆಮೇಲೆಲ್ಲ ಹೊಡೆದಾಕಿ ಪಾರ್ಕ್. ಮೊದಲು ಒಂದು ಭಾಗದಲ್ಲಿ ಮಾತ್ರ ಹಾಪ್ಕಾಮ್ಸ್ ಇತ್ತು, ಅದನ್ನು ಹೊಡೆದಾಕಿ ಇಲ್ಲಿ ಮಾಡಿದ್ದಾರೆ. ಸೊ ಇಲ್ಲಿಂದನೇ ರಾಜಣ್ಣವ್ರು ಬಂದು ಜೀಪ್ ತಂದು ನಿಲ್ಲಿಸಿ, ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಕಾರ್ ಹತ್ರ ನಿಲ್ಲಿಸಿ ಇಳಿದು ವಾಪಸ್ ಈ ಕಡೆಯಿಂದ ಬರ್ತಾರೆ. ಸೊ ಇಲ್ಲಿ ಬರ್ತಾ ಇದ್ದಾಗೇನೆ ಅವರು ಸೂಳೆ ಅದು ಇದು ಅಂತ ಮಾತಾಡ್ತಾ ಇರ್ತಾರೆ, ಹಾಪ್ಕಾಮ್ಸ್ ಹತ್ರ ಯಾರೋ ದುಡ್ಡು ಕೊಡಬೇಕಾಗಿರುತ್ತೆ ಅಂತ. ಸೊ ರಾಜಣ್ಣವರು ಅದನ್ನ ಕೇಳಿಸ್ಕೊಂಡು ಬಂದು ಇಲ್ಲಿಂದ ನಿಲ್ಲಿಸಿ ಹೀಗೆ ನಡ್ಕೊಂಬರ್ತಾರೆ. ಇಲ್ಲಿ ಜೀಪ್, ಇದೇ ಜಾಗದಲ್ಲಿ ಜೀಪ್ ಇರುತ್ತೆ. ಈ ಜೀಪಿಂದ ಇಳಿದು ಬಂದ್ಬಿಟ್ಟು ಇಲ್ಲಿ ಹಾಪ್ಕಾಮ್ಸಲ್ಲಿ ಜಗಳ ಮಾಡ್ತಾ ಇರೋರಿಗೆ ಬಂದು ಮಾತಾಡಿಸಿ ರಪ್ ಅಂತ ಒಬ್ಬಂಗೆ ಹೊಡೆದು ಕಪಾಳಕ್ಕೆ. ಆಗ ನೋಡ್ಬೋದು ಈ ಫ್ರೇಮ್ ನೋಡಿ ಸ್ನೇಹಿತರೆ, ನಮ್ಮ ರಾಜಣ್ಣವರು ಕುತ್ಕೊಂಡಿಗೆ ಆವಾಜ್ ಹಾಕ್ಬೇಕಾರೆ ಆ ಗ್ರಿಲ್ ನೋಡಿ, ಆ ಜನತಾ ಬಜಾರ್ ಗ್ರಿಲ್ಲು ಆಗಲೂ ಹಾಗೆ ಇದೆ, ಈಗಲೂ ಹಾಗೆ ಇದೆ. ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಆ ಗ್ರಿಲ್ಲು, ಈ ಗ್ರಿಲ್ಲು. ಇದಷ್ಟೇ ಅಲ್ಲ, ಇಲ್ಲೊಂದು ಐಸ್ ಕ್ರೀಮ್ ಪಾರ್ಲರು. ನಾನು ಆಗಲೇ ಹೇಳ್ದಂಗೆ ಗಂಡನಿಗೆ ತಕ್ಕ ಹೆಂಡತಿ ಇದೆಯಲ್ಲ, ಅದರಲ್ಲಿ ಆ ಮಗು ಐಸ್ ಕ್ರೀಮ್ ತಿನ್ಕೊಂಬರುತ್ತಲ್ಲ, ಆ ಐಸ್ ಕ್ರೀಮ್ ಪಾರ್ಲರ್ ಅಂಗಡಿ ಈ ಆಕಸ್ಮಿಕ ಸಿನಿಮಾದಲ್ಲೂ ಇದೆ. ಅದು ಆ ಫ್ರೇಮ್ ಮ್ಯಾಚ್ ಮಾಡ್ತೀನಿ ನೋಡಿ. ಸೊ ಇದು ನೋಡಿ, ಅವೆರಡು ಅವಾಗ ಇತ್ತು, ಬಟ್ ಇವಾಗಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಇಲ್ಲೇ ಇದ್ದಿದ್ದು ನೋಡಿ, ಕಾರ್ ಪಾಸ್ ಆಗಲಿ. ಸೊ ಇಲ್ಲೇ ಇದ್ದಿದ್ದು ಆ ಐಸ್ ಕ್ರೀಮ್ ಪಾರ್ಲರು. ಈಗ ಒಂದು ಸ್ವಲ್ಪ ಹಿಂಬದಿಲಿ ನಂದಿನಿ ಇದಾಗಿದೆ, ಪಾರ್ಲರ್ ಆಗಿದೆ. ಬಟ್ ಇದೇ ಜಾಗದಲ್ಲೇ ಆ ಐಸ್ ಕ್ರೀಮ್ ಪಾರ್ಲರ್ ಇಷ್ಟ ಆಗಿದ್ದು. ಸೊ ಇದೆಲ್ಲ ನಡೆದಿದ್ದು ನಾನು ಆಗಲೇ ಹೇಳ್ದಂಗೆ ಸದಾಶಿವನಗರದಲ್ಲಿ. ಇದೇ ಜಾಗದಲ್ಲೇ ನಮ್ಮ ವಿಷ್ಣುವರ್ಧನ್ ಅವರ ಒಂದು ಸಿನಿಮಾ, ಅದು ಎಷ್ಟು ಗೊತ್ತಾ, 48 49 ವರ್ಷ ಹಳೆ ಸಿನಿಮಾ ಮಾಡಿದ್ದಾರೆ. ಅದನ್ನು ಹುಡ್ಕೋಷ್ಟೊತ್ತಿಗೆ ಒಂದು ದೊಡ್ಡ ತಲೆನೋವಾಯಿತು. ಸೊ ಆದರೂ ಬಿಡದೆ ನಾನು ಅದನ್ನು ಹುಡುಕಿದ್ದೀನಿ. ಆ ಫಿಲಮ್ ಹೆಸರು ಮುಯ್ಯಿಗೆ ಮೊಯ್. ಅಂಬರೀಷ್ ಅವರು, ವಿಷ್ಣುವರ್ಧನ್ ಅವರು ಇವರೆಲ್ಲರೂ ಸೇರಿ ಮಾಡಿರುವಂಥ ಈ ಸಿನಿಮಾದ ಈ ದೃಶ್ಯ, ಒಂದಷ್ಟು ದೃಶ್ಯಾವಳಿಗಳನ್ನು ಇದೇ ಜಾಗದಲ್ಲಿ ತೆಗೆದಿದ್ದಾರೆ. ನಾನು ಅದನ್ನು ಹೇಳ್ತಾ ಹೋಗ್ತೀನಿ ನಾಳಿನ ಎಪಿಸೋಡ್ನಲ್ಲಿ.
ಕತ್ಲಾಯಿತು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಬರೀ ಎರಡೇ ಸೀನಲ್ಲಿ ನಾನು ಮುಗಿಸಿದ್ದೀನಿ. ಗಂಡನಿಗೆ ತಕ್ಕ ಹೆಂಡತಿ ಸಿನಿಮಾ ಏನಿದೆ ಅದರ ಶೂಟಿಂಗ್ ಪ್ಲೇಸ್ ಅಂದರೆ ನಾನು ಆಗಲೇ ತೋರಿಸ್ದಾಗೆ ಈ ಒಂದು ಐಟಮ್ ಸಾಂಗ್ ಬರುತ್ತೆ, ಡಿಸ್ಕೋ ಶಾಂತಿಯವರು ಮತ್ತು ಶಶಿಕುಮಾರ್ ಅವರು ಆಡಿದಂತಹ ಒಂದು ಡ್ಯಾನ್ಸ್ ಇದೆ. ಅದ್ರ ಜೊತೆಗೆ ಒಂದು ಫೈಟ್ ಸೀನ್ ನಡೆದಿರೋಂತಹ ಒಂದು ಸ್ಥಳದ ಬಗ್ಗೆ ನಾನು ಇನ್ನೂ ಹೇಳೋದಿದೆ. ನಿಮ್ಗೆ ಅದು ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಇಷ್ಟ ಆಗಿದ್ರೆ ಈ ವಿಡಿಯೋ ನಾನು ಆಗಲೇ ಹೇಳ್ದಂಗೆ ಇನ್ನೂ ಮತ್ತಷ್ಟು ಎಲ್ಲೆಲ್ಲಿ ನಡೆದಿದೆ ಅನ್ನೋದನ್ನ ಹುಡುಕ್ಲೇಬೇಕಲ್ಲ, ಟೈಮು ಬೇಕು ಖರ್ಚಾಗುತ್ತೆ ಮತ್ತು ದುಡ್ಡು ಖರ್ಚಾಗುತ್ತೆ. ಸೊ ನಿಮಗೇನಾದರೂ thanks ಹೇಳಬೇಕು ಅಂತ ಇದ್ದರೆ ಈ ವಿಡಿಯೋಗೆ ದಯವಿಟ್ಟು ನಾನು ಆಗಲೇ ಹೇಳ್ದಾಗೆ ಲೈಕ್ ಬಟನ್ ಪಕ್ಕ ಶೇರ್ ಇದೆ, ಶೇರ್ ಪಕ್ಕ ರಿಮಿಕ್ಸ್ ಅಂತ ಇದೆ, ರಿಮಿಕ್ಸ್ ಪಕ್ಕ thanks ಅಂತ ಇದೆ. ಕ್ಲಿಕ್ ಮಾಡಿದ್ರೆ ನೀವು ಎಷ್ಟು ಬೇಕಾದರೂ ನೀವು thanks ಹೇಳ್ಬೋದು, ಸೂಪರ್ thanks ಹೇಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much. ಹಾಗೆಯೇ ನೆಕ್ಸ್ಟ್ ವಿಡಿಯೋ ನಾನು ಯಾವುದೋ ಸಿನಿಮಾದ ಬಗ್ಗೆ ನಾನು ಹೇಳಬೇಕು ಅಂತ ನೀವು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನಾಳಿನ ಎಪಿಸೋಡ್ನಲ್ಲಿ ಮುಯಿಗೆ ಮುಯಿ 48 ವರ್ಷದ ಹಿಂದಿನ ಸಿನಿಮಾದ ಬಗ್ಗೆ ಶೂಟಿಂಗ್ ಸ್ಪಾಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.